ಅಪ್ಪ ಏನಪ್ಪ ಕಂದ ಇದು ಬೇರೆ ಗೋಲ್ ಅಪ್ಪ ಏನ ಮಗನೆ ನಾನು ಯಾವಾಗ ಮದುವೆ ಮಾಡ್ತೀಯಪ್ಪ ಲೇ ಅಮಿತಾ ಬಚ್ಚನ್ ಗೆ ಹೆಣ್ಮಕ್ಳು ಹುಟ್ಟಿಲ್ವಲ್ಲ ಹುಟ್ಟಿದ್ರೆ ನೀನ್ ಐಟ್ ಕರೆಕ್ಟ್ ಮ್ಯಾಚ್ ಮಾಡಿ ಇವತ್ತೇ ಮದುವೆ ಫಿಕ್ಸ್ ಮಾಡ್ತಾ ಇದೆ ಏನಿದು ಕೃಷ್ಣಣ್ಣ ಫ್ಯಾನ್ ಗಳಿಗೆ ತಣ್ಣು ಕೂತ್ಕೊಂಡು ಹೆಣ್ಮಕ್ಳಿಗೆ ಟಿಕೆಟ್ ಹಾಕೊಳದ್ ಬಿಟ್ಟು ಇಲ್ಲಿ ಬಿಸ್ಲಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದೀನಿ ಬರ್ತೀನಿ ಕಾಯ್ತಾ ಇದ್ದೆ ನನ್ನ ಹೆಂಡ್ತಿನ ಯಾಕೆ ಸ್ಟೋರಿ ಕೇಳೋಕೆ ಯಾವ ಸ್ಟೋರಿ ನಾನಿರುವುದೇ ನಿನಗಾಗಿ ಆ ತರ ಸ್ಟೋರಿ ಎಲ್ಲ ಕೇಳ್ತೀನಿ ಅಂದಿದ್ಲ ಮತ್ ಇನ್ನೇನಯ್ಯ ಪಿಸ್ಟಲ್ ಅಲ್ಲಿ ಹರ್ಕೊಂಡ್ ನಾನು ಕೆಲಸ ಮಾಡ್ತಿದ್ರೆ ಏನ್ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ಯಲ್ಲ ಬುದ್ಧಿದ್ಯಾ ನಿನ್ಗೆ ನಾನು ಅನ್ಕೊಂಡೆ ಏನ್ ಕೆಟ್ಟೋಗಿದ್ಯಾ ನೆಟ್ಟಿಗಿದ್ರೆ ರಿಪೇರಿ ಮಾಡ್ತೀನಿ ಹೌದಲ್ವಾ ಹಂಗಲ್ಲ ಕೃಷ್ಣ ನಾನು ಇರ್ಬೇಕಾದ್ರೆ ನೀನ್ ಯಾಕೆ ಯೋಚನೆ ಮಾಡ್ತೀಯಾ ಒಂದೇ ನಿಮಿಷದಲ್ಲಿ ರಿಪೇರಿ ಮಾಡಿ ಬಿಸಾಕ್ ಬಿಡ್ತೀನಿ ಇದೆಯಲ್ಲ ಇದು ಕೈ ಅಂದ್ರೆ ಕೈ ಕಟ್ಟಿಂಗ್ ಇಂದ ಫಿಟ್ಟಿಂಗ್ ವರ್ಗ ಒಂದೇ ನಿಮಿಷ ಬೇಕಾದ್ರೆ ನನ್ ಮಗನ್ ಕೇಳ ಹೌದಣ್ಣ ನಮ್ಮಅಪ್ಪ ಎಲ್ಲ ಮಾಡ್ತಾನೆ ಹೌದಾ

ಯಾರಕ್ಕೆ ಸತ್ಯ ನಾನ್ ಆನ್ ಮಾಡು ಅಂದಾಗ ಆನ್ ಮಾಡು ಆಫ್ ಮಾಡು ಅಂದಾಗ ಆಫ್ ಮಾಡು ನಾನ್ ನೋಡ್ಕೋತಿ ಗುಂಡಿನ ಮತ್ತೆ ಗಮ್ಮತ್ತು ಅಳತೆ ನೀರಿದರೆ ಅಯ್ಯೋ ಕೃಷ್ಣ ಕೃಷ್ಣಣ ಆ ಹಾಕ ಕರೆಕ್ಟ್ ಲೋ ರಂಗಣ್ಣ ಕರೆಂಟ್ ಹುಷಾರು ಹೊಗೆ ಹಾರ್ಸ್ಕೊಬಿಟ್ಯಾ ನೀನ್ ಯಾಕೆ ಭಯ ಬೀಳ್ತಿಯಾ ನಾನು ಇಂಥದ್ದೆಲ್ಲ ಹಾರದು ಕುಡಿದು ಬಿಟ್ಟಿದ್ದೀನಿ ಆನ್ ಮಾಡು ಹಾಕು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಆಫ್ ಮಾಡು ಆಫ್ ಮಾಡು ಬರ್ತಾ ಇಲ್ಲ ಬರ್ತಾ ಇಲ್ಲ परता ही ला आँ मरो आगो बरता ही दे बरता ही दे बरता ही दे आँ आप मरो आपड़ आपड़ हैं हाँ ये आगो ने यह फैस तो